ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು ಜೆಸಿ ಗ್ರೂಪ್ ಡಾಟ್ ಕಾಂ ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ಪ್ರತಿಯೊಬ್ರು ಕೇಳ್ತಾ ಇದ್ರಿ ನಮ್ಮ ಆಫೀಸಲ್ಲೇ ವರ್ಕ್ ಇದ್ರೆ ಹೇಳಿ ಮೇಡಮ್, ಬರೀ ಗರ್ಲ್ಸ್ ಮಾತ್ರ, ಬಾಯ್ಸ್ ಇಲ್ಲ. ಇಲ್ಲಿ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಅಲ್ಲಿ ಬಾಯ್ಸ್ ಗೆ ವರ್ಕ್ ಇಲ್ಲ, only for girls. P U C ಆಗಿದ್ರು ಓಕೆ, ಡಿಗ್ರಿ ಆಗಿದ್ರು ಓಕೆ. ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಅಲ್ಲಿ ಗರ್ಲ್ಸ್ ಗೆ ಫೈವ್ ವೇಕೆನ್ಸಿ ಇದೆ. ಫೈವ್ ವೇಕೆನ್ಸಿ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಚಿಕ್ಕಮಂಗ್ಳೂರಲ್ಲಿ ವರ್ಕ್ ಮಾಡುವಂತ ಆಪರ್ಚುನಿಟಿನ ನಮ್ಮ ಕಂಪ್ನಿಯಿಂದ ನಿಮಗೆ ಕೊಡ್ತಾ ಇದೀವಿ ಫ್ರೆಂಡ್ಸ್. ನಿಮಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಇನ್ನು ಮೂರ್ ದಿವಸ ಇರುತ್ತೆ ರಿಕ್ವೈರ್ಮೆಂಟ್. ನಿಮಗೆ ಮೂರ್ ದಿವಸದಲ್ಲಿ ಬೇಗ ರೆಸ್ಯೂಮ್ ತಗೊಂಡು ನಮ್ಮ ಕಂಪ್ನಿನ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೆ ನಮ್ಮ ಟೀಮ್ ಮೆಂಬರ್ಸ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಮತ್ತೆ ನಮ್ಮ ಅಡ್ರೆಸ್ ಸಹ ನಾನು ಮೆನ್ಷನ್ ಮಾಡಿರ್ತೀನಿ ವಿಡಿಯೋದಲ್ಲಿ. ಆ ಅಡ್ರೆಸ್ಗೆ ನಿಮ್ಗೆ ಗೊತ್ತಾಗ್ಲಿಲ್ಲ ಅಡ್ರೆಸ್ ಅಂದ್ರೆ ನಮ್ಗೆ ಕಾಲ್ ಮಾಡಿ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಫುಲ್ ವಿಡಿಯೋ ನೋಡಿ, ಯೂಟ್ಯೂಬ್ ಅಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ. ಅಂಡ್ ನೆಕ್ಸ್ಟ್ ನಂದು YouTube channel and Facebook page, Instagram page, local app, just ಹೀಗೆ ಹಲವಾರು ರೀತಿಯಾದಂತಹ ಶೇರ್ ಚಾಟ್ ಇದರಲ್ಲೆಲ್ಲ ನಮ್ಮ ಟೀಮ್ ಮೆಂಬರ್ಸ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಆ ನಿಮಗೆ ಬರೀ ಆಫೀಸ್ ವರ್ಕೇ ಬೇಕು, ಇಲ್ಲ ವರ್ಕ್ ಫ್ರಮ್ ಹೋಮ್ ಜಾಬ್ಸ್ ಬೇಕು, ಯಾವ್ದು ಬೇಕಾದ್ರೂ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಅಲ್ಲಿ ಅವೈಲೇಬಲ್ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ವಿಡಿಯೋನು ಸಹ ಫುಲ್ ಕಂಪ್ಲೀಟ್ ಆಗಿ ನೋಡಿ, ನಮ್ಮ ಟೀಮ್ ಮೆಂಬರ್ಸ್ ಗೆ ಕಾಲ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.